ದೇವೇಗೌಡರು ಇಬ್ರು ಅಣ್ಣ ತಮ್ಮಂದಿರ ತರ. ಮೊನ್ನೆ ತಾನೇ ನೋಡಿದ್ರಿ ಟಿವಿನಲ್ಲಿ, ನಾನು ಇಂಥ ಇಷ್ಟು ಹಿರಿಯ ತೊಂಬತ್ತೊಂದು ವರ್ಷದ ವಯೋವೃದ್ಧರ ಒಂದು ನಾನು ಆಶೀರ್ವಾದ ಪಡೆದು ಇವತ್ತಿದ್ದೀನಿ ಅಂದ್ರೆ ಆ ಸೌಭಾಗ್ಯ ನನ್ನದು ಅಂತ ಮೊನ್ನೆ ಚಿಕ್ಕಬಳ್ಳಾಪುರಲ್ಲಿ ಹೇಳಿದ್ರು. ಬಂಧುಗಳೇ, ಅದರಲ್ಲಿ ಅರ್ಥ ಮಾಡ್ಕೊಳ್ಳಿ, ಅವರಿಬ್ಬರು ಅನ್ಯೋನ್ಯವಾಗಿ ನಡೀತಾ ಇದೆ ಅಂದ್ರೆ ದೇಶ ಅಭಿವೃದ್ಧಿಗೋಸ್ಕರ ಮಾಡ್ತಾ ಇದ್ದಾರೆ. ಬಂಧುಗಳೇ, ಅದೇ ರೀತಿಯಲ್ಲಿ ಸರ್ವರಿಗೂ ಸಮಪಾಲು ಸಮಪಾಲು ಅಂತ ಏನ್ ಯಡಿಯೂರಪ್ಪನವರು ಕುಮಾರಸ್ವಾಮಿ ಅವರು ಸ್ಟಾರ್ಟ್ ಮಾಡಿದ್ರು, ಅವತ್ತು ಹಾಲಿಗೆ ಬೆಂಬಲ ಬೆಲೆ ಕೊಟ್ಟಿದ್ದು ಕಾಂಗ್ರೆಸ್ ಅವರು ಅವ್ರ ಜನ್ಮದಲ್ಲಿ ಏನು ಕೊಟ್ಟಿಲ್ಲ. ಹಾಲಿಗೆ ಬೆಂಬಲ ಬೆಲೆ ಏನು ಹೆಣ್ಣು ಮಕ್ಕಳು ಇಲ್ಲಿ ಸೇರಿದೀರಾ, ಹಾಲು ಹಿಂಡಿ ಎತ್ಕೊಂಡೋಗಿ ಡೈರಿಗೆ ಹಾಕಿದ್ರೆ ಅದಕ್ಕೆ ಒಂದು ಲೀಟರ್ಗೆ ಇಷ್ಟು ಅಂತ ಫಿಕ್ಸ್ ಮಾಡಿ ನಮ್ಮ ಕಾಡೇಪಲ್ಲಿ ನಾಗರಾಜ್ ಅವರು ಇಲ್ಲೇ ಇದ್ದಾರೆ, ಅದನ್ನು ಘೋಷಿಸಿದ್ದೆ ಅವತ್ತು ಕುಮಾರಣ್ಣ ಅವರು, ನಮ್ಮ ಯಡಿಯೂರಪ್ಪನವರು. ಅದೇ ರೀತಿ ಒಂದು ಹೆಣ್ಣು ಮಗು ಓದ್ಬೇಕು, ಅವರು ಶಾಲೆಗೆ ಹೋಗ್ಬೇಕು ಅಂದ್ರೆ ಬಸ್ಸುಗಳು ಸಿಗ್ತಾ ಇರಲಿಲ್ಲ, ನಡ್ಕೊಂಡು ಹೋಗ್ಬೇಕಾಗಿತ್ತು. ಆ ಪರಿಸ್ಥಿತಿಯಲ್ಲಿ ಸೈಕಲ್ ಕೊಟ್ಟಿದ್ದು, ಆ ಹೆಣ್ಮಕ್ಳಿಗೆ ಫಸ್ಟ್ ಕೊಟ್ರು, ಆಮೇಲೆ ಗಂಡು ಮಕ್ಳಿಗೆ ಕೊಟ್ರು. ಪ್ರತಿ ಒಂದು ರೀತಿಯಲ್ಲೂ ಆವತ್ತು ಏನ್ ಯಡಿಯೂರಪ್ಪನವರು ನಮ್ಮ ಕುಮಾರಣ್ಣ ಅವರು ಕೊಟ್ಟರು, ಅದೇ ರೀತಿಯಲ್ಲಿ ಇವತ್ತು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಸಬ್ಕೆ ವಿಶ್ವಾಸ ಅಂದ್ಬಿಟ್ಟು ಎಲ್ಲರ ವಿಶ್ವಾಸ ತಗೊಂಡು ಮೋದಿಯವರು ಇವತ್ತು ಏನು ಒಂದು ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದಾರೆ. ಇವತ್ತು ನಿರಂತರ ಜ್ಯೋತಿ ನಿಮ್ಮ ಊರುಗಳಿಗೆ ಬಂದಿದೆ ಅಂದ್ರೆ ನಮ್ಮ ಶೋಭಾ ಅವರು ಅವಾಗ ವಿದ್ಯುತ್ ಮಂತ್ರಿ ಆಗಿದ್ದಾಗ ನಿರಂತರ ಜ್ಯೋತಿ ಸಪರೇಟ್ ಕಂಬಗಳು ಹಾಕಿ ಪ್ರತಿ ಹಳ್ಳಿ ನಿರಂತರವಾಗಿ ಕರೆಂಟ್ ಬರಬೇಕು ಅಂತ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯವರು. ಬಂಧುಗಳೇ, ಇವಾಗ ಆಲ್ರೆಡಿ ಗೊತ್ತಿರುತ್ತೆ ನಿಮ್ಮ ಹಳ್ಳಿಗಳಲ್ಲಿ ಕರೆಂಟ್ ಎರಡು ಗಂಟೆ ಕೊಡ್ತಾರೆ, ಇಲ್ಲ ನಾಲ್ಕು ಗಂಟೆ ಕೊಡ್ತಾರೆ. ಪಾಪ ಎಲ್ಲ ಸೀರಿಯಸ್ ಹಾಕೂತವ್ರೆ. ನಾನು ಒಂದೇ ಒಂದು ಹೇಳ್ತೀನಿ, ಹೊಸ್ದಾಗಿ ಮದುವೆ ಆಗಿರ್ತಾನೆ ಹುಡುಗ, ಆ ಕರೆಂಟ್ ಬರ್ತದೆ, ಪಾಪ ಅವ್ನು ಪಂಪ್ ಸೆಟ್ಗೆ ಹೋಗ್ತಾನೆ ಆನ್ ಮಾಡಕ್ಕೆ, ಕರೆಂಟ್ ಹೋಗ್ತದೆ, ತಿರುಗಿ ಬಂದು ಮಲ್ಕೊಂತಾನೆ. ಹೊಸ್ದಾಗಿ ಮದುವೆ ಆಗಿರ್ತಾನೆ, ಹೋಗ್ತಾನೆ ಬರ್ತಾನೆ, ಹೋಗ್ತಾನೆ ಬರ್ತಾನೆ. ಆ ಹೆಣ್ಮಗು ಡೌಟ್ ಬರ್ದಿರ ಇರ್ತದ, ಇವ್ನೇನಯ್ಯ ಹೋಗ್ತಾನೆ ಮಿಷನ್ ಮನೆಗೆ ತಿರುಗಿ ಬರ್ತಾನೆ ಏನು ಅಂತ. ಬಂಧುಗಳೇ, ಆ ಪರಿಸ್ಥಿತಿ ತಂದಿಟ್ಟವ್ರೆ. ಆ ಗಂಡ ಹೆಂಡತಿಗೇನು ಜಗಳ ಇಡೋ ಪರಿಸ್ಥಿತಿಗೆ ಬಂದವ್ರೆ. ಅದರಿಂದ ಬಂಧುಗಳೇ, ದಯವಿಟ್ಟು ಇವಾಗ ತಾನೆ ಇವತ್ತು ಬೆಳಗ್ಗೆ ನೀವು ಪೇಪರ್ ಆಗ್ಲಿ ಟಿವಿ ಆಗ್ಲಿ ಇನ್ನೊಂದು ನೋಡಿದ್ರೆ ಅಲ್ಲಿ ಸುರೇಶ್ ಏನೋ ಔಟು, ಇಲ್ಲೇನೋ ಕಾಂಗ್ರೆಸ್ ಕ್ಯಾಂಡಿಡೇಟ್ ಡೌಟು ಅಂತ ಆಲ್ರೆಡಿ ಗೊತ್ತಾಗ್ತಾ ಇದೆ ಬಂಧುಗಳೇ. ಆದ್ರಿಂದ ದಯವಿಟ್ಟು ನಾವು ಜನತಾದಳ ನಾಯಕರು, ಬಿಜೆಪಿಯವರು ಇದೇ ರೀತಿಯಲ್ಲಿ ಅಣ್ಣ ತಮ್ಮಂದಿರ ತರ ಪ್ರತಿ ಒಂದು ಕ್ಷೇತ್ರದಲ್ಲೂ ಮುನ್ನುಗ್ಗೋದ್ರಲ್ಲಿ ಯಾವುದು ಸಂಶಯ ಬೇಡ. ನಾವು ಮುನ್ನುಗ್ಗಿ ಕಾಂಗ್ರೆಸ್ನ ಹೆಂಗೆ ನಿಮ್ಮ ಜಮೀನುಗಳಲ್ಲಿ ಬರೀ ಇದರಲ್ಲೇ ಜಮೀನಲ್ಲಿ ಮಾತ್ರ ಕಾಂಗ್ರೆಸ್ ಗಿಡಗಳು ಕೀಳ್ತಾ ಇದ್ದೀರಾ, ಆ ಬದುಗಳಲ್ಲಿ ಒಂದೋ ಎರಡು ಉಳ್ಕೊಂಬಿಟ್ಟು ಆ ಬೀಜ ನನ್ನ ಮಗಂದು ಬಿದ್ದು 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 ತಿರುಗಿ ಎದ್ದೊಳ್ತಾ ಇದ್ದಾರೆ. ಈ ಸರಿ ನಿಮ್ಮ ಜಮೀನಿಂದ ಹಿಡಿದು ಪ್ರತಿ ಒಂದು ಕ್ಷೇತ್ರದಲ್ಲೂ ಆ ಕಾಂಗ್ರೆಸ್ ಮೊಳಕೆಯನ್ನ ಕಿತ್ತು ಸುಡಬೇಕು ಅಂತ ನಾನು ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ. ಬಂಧುಗಳೇ, ಇವತ್ತು ನಿಮ್ಮ ಯಾರಾದ್ರೂ ಹೊರದೇಶದಲ್ಲಿ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಗಳು ಇಲ್ಲ ಡಾಕ್ಟರ್ಗಳು ಇದ್ರೆ ಅವ್ರನ್ನ ಕೇಳಿ, ನಮ್ಮ ಗೌರವ ಭಾರತ ದೇಶದ ನಾಗರಿಕರು ಅಂದ್ರೆ ಎಷ್ಟು ಗೌರವ ಕೊಡ್ತಾ ಇದ್ದಾರೆ ಬೇರೆ ದೇಶದಲ್ಲಿ. ನಮ್ಮ ಮೋದಿ ಅವರೇ ವಿಶ್ವಗುರು ಆಗೋದ್ರಲ್ಲಿ ಎರಡನೇ ಮಾತಿಲ್ಲ. ಎಲ್ಲೇ ತೊಂದರೆ ಆದ್ರೂ ಮೋದಿಯವರ ಸಲಹೆ ಕೇಳ್ತಾ ಇದ್ದಾರೆ. ಅದು ನಮ್ಮ ದೇಶದ ಶಕ್ತಿ, ನಮ್ಮಲ್ಲಿರೋ ಹಿಂದುತ್ವ, ನಮ್ಮಲ್ಲಿರೋದು. ಇಲ್ಲಿ ಯಾರೋ ಮುಸ್ಲಿಂ ಬಾಂಧವರು ಕೂತಿದ್ರು, ಮೊದಲೇನು ಹೇಳೋರು ಈ ಕಾಂಗ್ರೆಸ್ ಅವರು ಓಟ್ಗೋಸ್ಕರ ಬಿಜೆಪಿ ಆಯೋಗ ಮುಸ್ಲಿಂಕು ಕಾಯೇಗ ಸಬ್ಕೋ ಪಾಕಿಸ್ತಾನ್ಕು ಬಗಾಯೇಗ ಅಂತ ಹೇಳ್ತಾ ಇದ್ರು. ಬಂಧುಗಳೇ, ಇವತ್ತು ಅತಿ ಹೆಚ್ಚಾಗಿ ಅನುಕೂಲ ಪಡ್ತಾ ಇರೋದು ಯಾರು ಅಂದ್ರೆ ಆ ಮುಸ್ಲಿಂ ಬಾಂಧವರು. ಇನ್ನಾದ್ರೂ ಅವ್ರು ಎಚ್ಚೆತ್ಕೊಂಡು ದೇಶದ ಅಭಿವೃದ್ಧಿಯಲ್ಲಿ ಇದರಿ ಜೀನ ಹೈ, ಇದರಿ ಮರ್ನ ಹೈ, ಇದರಿ ನಾವು ಇರ್ಬೇಕು ಅನ್ನೋ ಒಂದು ಇದಿದ್ರೆ ಉದ್ದೇಶ, ಅವರಾದ್ರೂ ಸ್ವಲ್ಪ ಸಂಖ್ಯೆಯಲ್ಲಿ ನಮಗೆ ಮೋದಿಗೆ ಸಪೋರ್ಟ್ ಮಾಡಬೇಕಾಗಿದೆ. ಯಾಕಂದ್ರೆ ಆ ಕಾಂಗ್ರೆಸ್ನವರು ಈ ತರ ಹೇಳ್ಕೊಂಡು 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 ಸ್ವತಂತ್ರ ಬಂದಾಗಿಂದ ಐವತ್ತೈದು ವರ್ಷ ನಮ್ಮ ದೇಶನ ಅಧೋಗತಿಗೆ ತಳ್ಳಿಬಿಟ್ಟಿದ್ದಾರೆ. ಇನ್ನಾದ್ರೂ ದಯವಿಟ್ಟು ಇಲ್ಲಿ ಕೂತಿರೋರ ಹೆಣ್ಮಕ್ಳು, ನಮ್ಮ ವೇದಿಕೆ ಮೇಲಿರೋರು, ಈ ಎರಡೇ ದಿವಸ, ಇವತ್ತು ನಾಳೆ ಎರಡು ದಿವಸ ಮನೆ ಮನೆಗೂ ತೆರಳಿ ಕೈ ಹಿಡಿತಿರೋ ಕಾಲಿಡ್ತಿರೋ ಒಬ್ನೋ ಇಬ್ನೋ ಕಾಂಗ್ರೆಸ್ಗೆ ಓಟ್ ಕೇಳಕ್ ಬಂದ್ರೆ ದಯವಿಟ್ಟು ಅವ್ನಿಗೆ ಹೇಳಿ, ಅಣ್ಣ ಇದು ದೇಶದ ಎಲೆಕ್ಷನ್, ದೇಶದ ಅಭಿವೃದ್ಧಿ ಎಲೆಕ್ಷನ್, ದೇಶದ ರಕ್ಷಣೆ ಎಲೆಕ್ಷನ್, ಆದ್ರಿಂದ ದಯವಿಟ್ಟು ನಿಮ್ಮ ಫ್ಲಾಗ್ ಜೆಂಡಾನೋ ಅಜೆಂಡಾನೋ ಏನೋ ಇದ್ರೆ ತಲೆ ಕೆಳಗೆ ಇಟ್ಕೊಂಡು ಎಲೆಕ್ಷನ್ಗೆ ದಯವಿಟ್ಟು ಓಟ್ ಹಾಕ್ತಿದ್ರು ಪರವಾಗಿಲ್ಲ, ನೀನ್ ಹೆಚ್ಚಿಗೆ ಓಡಾಡಬೇಡ ಅಂತೇಳಿ ಆ ಕಾಂಗ್ರೆಸ್ ನಾಯಕರು ಯಾರಾದ್ರೂ ಮುಖಂಡರಿದ್ರೆ ಅವ್ರಿಗೆ ಹೇಳಿಬೇಕು, ನೀವು ಕೇಳಬೇಕು, ಮತ್ತೆ ಅವ್ರ ಕೈ ಕಾಲು ಹಿಡಿತಿರೋ ಏನ್ ಮಾಡ್ತಿರೋ. ಇವತ್ತಿಂದ ಮಹಾ ಸಂಪರ್ಕ ಅಭಿಯಾನ ಪ್ರತಿ ಮನೆ ಮನೆಗೂ. ಪಾಪ ಆ ಹುಡುಗ ಇವಾಗ ತಾನೇ ಮಾತಾಡ್ಬಿಟ್ಟು ಹೋದ, ಮಲ್ಲೇಶ್ ಬಾಬು ಎರಡು ಸರಿ ಎಲೆಕ್ಷನ್ ಸೋತಿದ್ದಾರೆ. ನಮ್ಮ ಸಮೃದ್ಧಿ ಮಂಜಣ್ಣ ನಮ್ಗೆ ಹೇಳ್ತಾ ಇರ್ತಾರೆ, ಒಂದ್ ಸರಿ ಎಲೆಕ್ಷನ್ ಅಲ್ಲಿ ಸೋತ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಿದೆ, ಎರಡು ಸರಿ ಸೋತಿದ್ದಾರೆ, ಇನ್ನು ತಡ್ಕೊಂಡವನಲ್ಲ ಯಾರು ನಮ್ಮ ಮಲ್ಲೇಶ್ ಬಾಬು. అలా మేము మూడు ఏమో మా అప్ప గట్టిగా ఉన్నాడు, మేము ఏమో గట్టిగా ఉంటుంది, దాని నుంచి ఓడినా కూడా మాకేం పెద్దగా అనిపించలేదు. దాని నుంచి బంధువులారా అంతా తిరుపతికి పోతారేమన్నా, కొండెక్కేటప్పుడు ఏమంటారు? గోవిందా గోవిందా. కొత్తగా పెండ్లి కూతురు పెండ్లి కొడుకు పెళ్లి చేసుకోండ్రి అందరూ గోవిందా గోవిందా అని మెట్లెక్కుతా ఉంటే, కానీ ఆ బిడ్డ నాది అదే నాది అదే అంటా ఉండే. ఏం రాదు ఎవరో పెద్ద ఆయన ముసలాయన ఏం మాది గోవిందా అనుకుంటా నాది అదే నాది అదే అంటా ఉంటే, అప్పుడు ఆ బిడ్డ చెప్పాను, నా మొగుడి పేరు గోవిందా, ఆ గోవిందా గోవిందా అంటే ఆయన ఏమనుకుంటాడో నా మొగుడు అనేసి, ఏమంటే ఆడబిడ్డలు మొగుడి పేరు చెప్పలేదు. దాని నుంచి నేను అంటే అంతా గోవిందా గోవిందా అని కాంగ్రెస్ వాడు అయిపోని ಯಾವ పార్టీ వాడన్నా అయిపోని ఇప్పుడు ప్రతి ఇంట్లోనూ మోదీ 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 ఏం గోవిందా గోవిందా అంటాము, మోదీ మోదీ అంటా ఉన్నారు. దాన్ని మనకు బూతు దాకా తెచ్చేది మన జవాబ్దారి. ఇక్కడుండి వేదిక మీద ఉండేవాళ్ళు మీరు, మిమ్మల్ని అంతా దయచేసి మిమ్మల్ని అడుక్కుంటా ఉన్నాను. ఇదే ఈ రోజు రేపు ప్రతి ఇంటికి పోండా, పాంప్లెట్లు పోయింది లేదా, పాంప్లెట్లు లేదా ఫోన్ చేయండి. మన నాయకులకి పాంప్లెట్లు ఇస్తారు, ఇంటింటికి పోయి చెప్పండా, దేశం ఇంత అభివృద్ధి అవుతుంది. దయచేసి భారతీయ ಜನತಾ పార్టీ జెడిఎస్ అభ్యర్థి, ఎన్డీఏ అభ్యర్థి అయిన మన మల్లేష్ బాబుకి మీరు ఓటేయాలా అని మరీ మరీ వేడుకుంటా, ఈ ఈ రోజు రేపు ఈ దేశది ఈ దేశముకి మోదీ తిరిగి కావాలా, మల్లేష్ బాబుకి మళ్ళా ఈడ గెలల్లా, ఇక్కడ మన ఎంపీ గెలల్లా అంటే దయచేసి అది మీ చేతిలో ఉంది అని దయచేసి మిమ్మల్ని పాదాభివందనం చేస్తాను. నేను ఈ నాలుగు మాటలు ముగిస్తాను బంధులారా.